ನಮಸ್ಕಾರ ಎಲ್ರಿಗೂ, ಶಿಲ್ಪ ವ್ಲಾಗ್ಗೆ ಸ್ವಾಗತ. ಸೊ ಎಸ್, ಹೊಸ ವ್ಲಾಗ್ನೊಂದಿಗೆ ಬಂದಿದ್ದೀನಿ. ಗೌರಿ ಗಣೇಶ ಹಬ್ಬ ಅಂತಂದರೆ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಇಷ್ಟ ಆಗುವಂಥ ಹಬ್ಬ. ಹೇಗೆ ನಾವು ವರಮಹಾಲಕ್ಷ್ಮಿ ಹಬ್ಬನ ತುಂಬ ಇಷ್ಟಪಟ್ಟು ಮಾಡ್ತೀವಿ, ಅದೇ ಥರ ಮತ್ತೊಂದು ಇಷ್ಟಪಡೋ ಹಬ್ಬ ಅಂತಂದರೆ ಅದು ಗೌರಿ ಗಣೇಶ ಹಬ್ಬ ಅಂತ ಹೇಳ್ಬೋದು. ಹೆಣ್ಣು ಮಕ್ಕಳಿಗೆ ಬಾಗ್ನ ಬರೋ ದಿನ ಆ್ಯಂಡ್ ಜೊತೆಗೆ ಗಣೇಶ ಒಂದು ಎಮೋಷ್ನಲ್ ಅಂತಲೇ ಹೇಳ್ಬೋದು. ಗಣೇಶನ ಬಿಡೋ ದಿನ ನಮ್ಗೆ ಎಷ್ಟು ನೋವಾಗುತ್ತೆ, ಗಣೇಶನ ಕರ್ಕೊಂಡು ಬರೋ ದಿನ ಅಷ್ಟೇ ಖುಷಿಯಿಂದ ಕರ್ಕೊಂಡು ಬರ್ತೀವಿ. ಎಸ್, ಸೊ ಬೆಳಗ್ಗೆ ಶುರುವಾಯಿತು. ನಮ್ಮ ಮನೇಲಿ ಬೇಗ ಬೇಗನೆ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋಗಬೇಕು ನಾವು. ಸೊ ಇಬ್ಬರೂ ಕೂಡ, ನಾನು ಹೋಗೋಕ್ಕೆ ಮುಂಚೆ ನನ್ನ ತಂಗಿ ಬಂದಿರ್ತಾಳೆ. Because ನಾನು ನನ್ನ ಮಕ್ಕಳನ್ನ ರೆಡಿ ಮಾಡಿ ಹೋಗೋಷ್ಟರಲ್ಲಿ ಸ್ವಲ್ಪ ತಡ ಆಯಿತು. ಸೊ ಆಲ್ರೆಡಿ ನೀವು ನೋಡಬಹುದು, ಅಮ್ಮ ಶುರು 9:30ಗೆ ಶುರು ಮಾಡ್ಕೊಂಡ್ಬಿಟ್ಟಿದ್ರು. 10:30 ಅಷ್ಟೊತ್ತಿಗೆ ಶುರು ಮಾಡ್ಕೋಬೇಕು ಅಂತ ಇದ್ದಿದ್ದರಿಂದ ಸೊ ಬೇಗನೆ ಶುರು ಮಾಡ್ಕೊಂಡು ಬೇಗನೆ ಮುಗಿಸೋಣ ಅಂತ. ಬಟ್ ಎಷ್ಟೇ ಆದರೂ ಕೂಡ ಊಟ ಆಗುವಷ್ಟರಲ್ಲಿ ನಮ್ಗೆ 3 ಓ ಕ್ಲಾಕ್ ಆಗೇ ಆಗುತ್ತೆ. ಸೊ ನಮ್ಮ ಗೌರಿನ ನೋಡ್ತಾ ಇರಬಹುದು ನೀವು, ಬ್ಯೂಟಿಫುಲ್ಲಾಗಿ ನನ್ನ ತಂಗಿ ಸೀರೆ ಉಡ್ಸಿದ್ದಾಳೆ ಆ್ಯಂಡ್ ಅಲಂಕೃತವಾಗಿ ಕೂತಿದ್ದಾಳೆ ಅಂತ ಹೇಳ್ಬೋದು. ಇವೆಲ್ಲವೂ ಕೂಡ ಮಾಡೋದು ಒಂಥರ ಖುಷಿ ಸಿಗತ್ತೆ. ಆ್ಯಂಡ್ ಜೊತೆಗೆ ಈ ಡೆಕೋರೇಷನ್ಸ್ ಎಲ್ಲ ಈ ಸಲ ನಾನೇನು ಮಾಡಲಿಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಟ್ಲೀಸ್ಟ್ ನನ್ನ ತಂಗಿಗೆ ಹೆಲ್ಪ್ ಆದರೂ ಮಾಡಿದೆ. ಈ ಸಲ ನನಗೆ ಏನೂ ಮಾಡೋಕ್ಕಾಗಲಿಲ್ಲ, ಲೇಟ್ ಆಗೋಯ್ತು ನನ್ನ ಮನೆ ಅಲ್ಲಿಗೆ ಹೋಗೋಷ್ಟೇ. ಸೊ ಆಲ್ಮೋಸ್ಟ್ ಎಲ್ಲ ಕೂಡ ನನ್ನ ತಂಗಿನೇ ರೆಡಿ ಮಾಡಿರೋದು, ನೀವು ನೋಡ್ತಾ ಇರ್ಬೋದು. ಗೌರಿ ಹಬ್ಬಕ್ಕೆ ಏನೇನು ಮಾಡಬೇಕು, ಸೀರೆ ಉಡ್ಸೋದ್ರಿಂದ ಹಿಡಿದು ಟೇಬಲೆಲ್ಲ ಏನಂತಾರೆ ಕ್ಲೀನಾಗಿ ಡೆಕೋರೇಟ್ ಮಾಡೋದಿರ್ಬೋದು ಎಲ್ಲ ಕೂಡ. ಸೊ ಈಗ ಮಂತ್ರಗಳನ್ನು ಜೊತೆ ಜೊತೆಗೆ ಪೂಜೆ ಮಾಡ್ತಾ ಇದ್ದಾರೆ ಅಮ್ಮ, ನೋಡಿ ಒಂದ್ಸಲಿ. ಸೊ ಇಲ್ಲಿ ಅಮ್ಮ ಏನು ಮಾಡ್ತಾಯಿದ್ರು ಅಂದರೆ, ಅಪ್ಪ ಕೆಲವೊಂದಷ್ಟು ಮಂತ್ರಗಳನ್ನು ಹೇಳ್ತಾಯಿದ್ರು, ಜೊತೆಗೆ ನಾನು ಕ್ಯಾಸೆಟ್ಟು ಹಾಕ್ಕೊಂಡೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅಮ್ಮ ಹಠ ಮಾಡಿ ಕ್ಯಾಸೆಟ್ ಕೂಡ ಹಾಕ್ಕೊಂಡು ಮಾಡ್ತಾಯಿದ್ರು. ಸೊ ಇಲ್ಲಿ ಗೌರಿಗೆ ಅಭಿಷೇಕ ಮಾಡಲಾಗ್ತಾ ಇದೆ. ಅಭಿಷೇಕ ಅಂತಂದರೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಹಾಲು, ಮೊಸರು, ತುಪ್ಪ, ಡ್ರೈ ಫ್ರೂಟ್ಸು ಇವೆಲ್ಲವನ್ನು ಸೇರಿ ಗೌರಿಗೆ ಅಭಿಷೇಕ ಮಾಡೋ ಅಂಥದ್ದು. ಸೊ ನೋಡ್ತಾ ಇರ್ಬೋದು ಗೌರಿ ಎಷ್ಟು ಬ್ಯೂಟಿಫುಲ್ ಆಗಿದ್ದಾಳೆ ಅಂತ. ಆ್ಯಕ್ಚುಲಿ ಈ ಗೌರಿನ ಇಷ್ಟಪಟ್ಟು ತೊಗೊಂಡಂಥದ್ದು, ಕ್ಯೂಟ್ ಆಗಿದೆ ಅಂತ. ಸೊ ನೋಡ್ತಾ ಇರ್ಬೋದು ಏನೇನು ಬೇಕಾಗತ್ತೆ ನಮಗೆ ಅಭಿಷೇಕಕ್ಕೆ ಅದನ್ನೆಲ್ಲವನ್ನ ಅಲ್ಲಿ ಇಟ್ಟಿದ್ದಾರೆ, ಅಮ್ಮ ಅದನ್ನು ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನಾವೇನಾದರೂ ಅಮ್ಮಗೆ ಕಷ್ಟ ಆಯಿತು, ಎದ್ದೇಳೋಕ್ಕಾಗಲಿಲ್ಲ ಅಂತಂದರೆ ಕೊಡೋಕ್ಕೆ ನಾನು ಅಲ್ಲಿ ಕೂತ್ಕೊಂಡಿದ್ದೆ. ಆ್ಯಂಡ್ ಮಕ್ಕಳನ್ನು ನನ್ನ ತಂಗಿ ಮೇಂಟೈನ್ ಮಾಡ್ತಾಯಿದ್ಲು. ಸೊ ನೋಡ್ತಾ ಇರ್ಬೋದು ಏನೇನು ಬೇಕು ಅವೆಲ್ಲವನ್ನ ಕೊಡೋ ಕೆಲಸ ಮಾತ್ರ ನಮ್ಮದಾಗಿತ್ತು. ನಾವಂತೂ ಸಿಕ್ಕಾಪಟ್ಟೆನೇ ಎಂಜಾಯ್ ಮಾಡಿದ್ವಿ ಗೌರಿ ಗಣೇಶ ಹಬ್ಬ. ನಮಗೆ ಈ ಗೌರಿ ಗಣೇಶ ಹಬ್ಬ ಒಂದು ಸ್ಪೆಷಲ್ ಏನು ಅಂತಂದರೆ, ಗೌರಿ ಹಬ್ಬ ಬರೋದೇ ಕಾಯ್ತಾ ಇರ್ತೀವಿ, ಬಂದಿದ್ದ ನೆಕ್ಸ್ಟ್ ಡೇ ನಾವು ಗಣೇಶನ ಹಬ್ಬಕ್ಕೆ ಕಾಯ್ತಾ ಇರ್ತೀವಿ. ಯಾಕಪ್ಪ ಅಂತಂದರೆ ನಮಗೆ ಎಲ್ಲರೂ ಕೂಡ ಬಾಗ್ನ ಕೊಡೋ ಅಂಥದ್ದು ಅಂತಂದರೆ ಆ ತಂದೆ ಮನೆಯಲ್ಲಿ ನಮಗೆ ಏನಂತಾರೆ, ಕವರ್ಗೆ ಹಾಕಿ ದುಡ್ಡು ಕೂಡ ಕೊಟ್ಬಿಡ್ತಾರೆ, ಜೊತೆಗೆ ನನಗೆ ಸೀರೆ ಕೊಡ್ತಾರೆ, ಎಲ್ಲವನ್ನ ಕೊಡ್ತಾರೆ. ಇನ್ನು ಎಲ್ಲ ಮಾವಂದರು, ಅಜ್ಜಿ ಎಲ್ಲರೂ ಕೂಡ ನಮಗೆ ಆ ಒಂದು ಹಬ್ಬಕ್ಕೆ ದುಡ್ಡು ಕೊಡ್ತಾರೆ. ನಮಗೆ ಅದೊಂದು ಕ್ಯೂರಿಯಾಸಿಟಿ ಇತ್ತು ನಮಗೆ ಒಂದಷ್ಟು ವರ್ಷಗಳು, ಎಸ್ ಎಸ್ ನಮ್ಗೆ ದುಡ್ಡು ಸಿಗತ್ತೆ, ದುಡ್ಡು ಸಿಗತ್ತೆ, ದುಡ್ಡು ಸಿಗತ್ತೆ ಅಂತ. ಬಟ್ ಈಗೆಲ್ಲ ಅದೆಲ್ಲ ನಾವು ದುಡ್ಡುಗೋಸ್ಕರ ಕಾಯ್ತಾ ಇದ್ವ ಹಬ್ಬಕ್ಕೆ ಅನ್ನೋ ಥರ ಆಗ್ಬಿಟ್ಟಿದೆ. ಎಸ್, ಆವಾಗ ದಿನಗಳು ಒಂಥರ ಖುಷಿ ಕೊಡುತ್ತೆ. ನೋಡ್ತಾ ಇರ್ಬೋದು, ಅಮ್ಮ ಪೂಜೆನ ಮಾಡ್ತಾಯಿದ್ರು. ನಾನು ಕೆಲಸದ ಜೊತೆ ಜೊತೆಗೆ ವೀಡಿಯೋ ಕೂಡ ಮಾಡ್ಕೋಬೇಕಾಗಿತ್ತು. ಸೊ ಎರಡೂ ಕೂಡ ಅಟ್ ಎ ಟೈಮ್ ಮಾಡ್ಕೋತಾ ಇದ್ದೆ ನಾನು. ಗೌರಿ ಗಣೇಶ ಹಬ್ಬ ಅಂತಂದ್ರೇ ತುಂಬ ಕೆಲಸ ಇರುತ್ತೆ. ಎಸ್, ಹಿಂದಿನ ಒಂದು 2-3 ಡೇಸಿಂದನೇ ನಾವು ಪ್ರಿಪ್ರೇಷನ್ಸ್ನ ಶುರು ಮಾಡ್ಕೊಂಡಿರ್ತೀವಿ. ಏನೇನೆಲ್ಲ ಮಾಡಬೇಕು ಅಂತ ಒಂದು ಐಡಿಯಾ ಮಾಡ್ಕೊಂಡಿರ್ತೀವಿ. ಯಾವ ಸೀರೆ ಉಡಿಸ್ಬೇಕು ದೇವರಿಗೆ ಅದನ್ನು ಒಂದು ಐಡಿಯಾ ಮಾಡ್ಕೊಳ್ತೀವಿ. ಸೊ ಇವೆಲ್ಲವನ್ನು ಮಾಡ್ಕೊಳ್ಳೋ ಅಷ್ಟರಲ್ಲಿ ಸಾಕಾಗಿರುತ್ತೆ. ಆದರೆ ಆ ಒಂದು ಸುಸ್ತಂತ ಏನಿರುತ್ತೆ, ನಾವು ಗೌರಿ ಗಣೇಶ ಹಬ್ಬನ ಆಚರಿಸ್ತಾ ಇರೋವಾಗ ನಮ್ಗೆ ಆ ಸುಸ್ತು ಹೊಟ್ಟೋಗ್ಬಿಡುತ್ತೆ. ದೇವ್ರನ್ನ ನೋಡ್ತಾ ನೋಡ್ತಾ, ದೇವ್ರ ಪೂಜೆ ಮಾಡ್ತಾ ಮಾಡ್ತಾ ಅವೆಲ್ಲವೂ ಕೂಡ ಹೊಟ್ಟೋಗುತ್ತೆ. ಸೊ ನಾವು ಫಸ್ಟ್ ಟೈಮ್ ನಮ್ಮ ಅಪ್ಪ ಅಮ್ಮನ ಜೊತೆ ಅಂತಂದರೆ, ನಮ್ಮ ಅಪ್ಪ ಆಲ್ಮೋಸ್ಟ್ ಎಲ್ಲ ಹಬ್ಬಗಳಿಗೂ ಕೂಡ ಮಿಸ್ ಆಗ್ತಾರೆ. ಯಾಕಂತಂದರೆ ಆಫೀಸ್ ಇರುತ್ತೆ ಅವ್ರಿಗೆ, ಇಲ್ಲ ಅಂತಂದರೆ ಊರಲ್ಲಿ ದೇವಸ್ಥಾನಕ್ಕೆ ಹೊಟ್ಟೋಗ್ತಾರೆ ಪೂಜೆ ಮಾಡೋದಕ್ಕೆ ಅಂತ. ಸೊ ಹಾಗಾಗಿ ನಮಗೆ ಈ ವರ್ಷ ಎಲ್ಲರೂ ಕೂಡ ಇದ್ವಿ. ಸೊ ಅದೊಂದು ಖುಷಿ ಆಯಿತು ನಮಗೆ. ಆಲ್ರೆಡಿ ಅಮ್ಮ ತುಂಬ ಕೆಲಸಗಳನ್ನು ಮುಗಿಸ್ಬಿಟ್ಟಿದ್ರು. ಬೆಳಗ್ಗೆ ಪೂಜೆಗೆ ಮುಂಚೆನೇ ಅಡುಗೆಗಳೆಲ್ಲ ಆಲ್ಮೋಸ್ಟ್ 90% ಮುಗಿಸಿದ್ರು. ಇನ್ನೇ ನಾವಿಬ್ಬರು ಹೋಗಿ ಗೌರಿ ಪೂಜೆ ಆಗಿದ್ದರಿಂದ ಹೋಳಿಗೆ ಮಾಡಬೇಕಾಗಿತ್ತು. ಗಣೇಶನಿಗೆ 4 ಥರದ ಕಡುಬುಗಳನ್ನು ನಾವು ಮಾಡ್ತೀವಿ. ಸೊ ಆಲ್ಮೋಸ್ಟ್ ಎಲ್ಲ ಮುಗ್ದಿದ್ರಿಂದ ಈಗ ಅಲಂಕಾರ ಮಾಡ್ತಾರೆ ನೋಡಿ, ಎಷ್ಟು ಕ್ಯೂಟ್ ಆಗಿದೆ ಗೌರಿ ಅಂತೂ ನೋಡೋದಕ್ಕೆ.
ಅಷ್ಟೊತ್ತು ಆಮೇಲೆ ಮಾಡ್ತೀಯಾ?
ಮಾಡಿ ನೀನು ಅವಳ ಥರ ಮಾಡು.
Don't know phone. Playground don't know photo.
ಏನದು?
Don't know phone.
ಹುಷಾರು ಹುಷಾರು, ಕೂದಲು ಮೇಲೆ ಹತ್ತಾ ಇದೆಯಾ?
Shilpa.
ಅಬ್ಬಾ ಕೂದಲು, ಅಬ್ಬಾ.
ಹಾಗೆ ಗೊತ್ತಾಗತ್ತೆ. No more phone. Don't, I don't phone.
ವಿರತ್ಕಲಾಯನು ಪುರಾಣ ಪುರುಷ ಸೇನಾಯನೋ ಪುಷ್ಪಮಾಲ ವಿಭಜೇನು
ಏನಾಗ್ತಾ ಇರುತ್ತೆ?
ಫಣೀಂದ್ರ ರತ್ನ ಶುಭೋಧ್ಯಾಯನೋ ಬದ್ರೀವನ ವಾನಿಸೇನೋ ಬಾಲಾಯನೋ ವಿಕ್ರಮ.
ಗೊತ್ತಾಗಲ್ಲ.
ಅಸ್ಯ ಮಹಾಮಂತ್ರಸ್ಯ ವಿಶ್ವಾಮಿತ್ರ ಸಹಿತಾ ದೇವತಾ ಗಾಯತ್ರಿ ಛಂದ ಓಂ ಭೂರ್ಭುವಃ ಭರ್ಗೋ ದೇವಸ್ಯ ಧೀಮಹಿ ಪ್ರಚೋದಯಾತ್ ಸತ್ಯಪ್ರಭುದೇನ ಚಿಂತಯಾಮಿ ಕಾಮಧೇನು ಸ್ವರಾಮಿ ಅಮೃತ ಮಂಗಳಾರತಿ ದರ್ಶಯಾಮಿ.
ಮಹಾಮಂಗಳಾರತಿ ಬಂತು. ದಾರಿ ಮಹಾಮಂಗಳಾರತಿ ಆಗ್ತಾ ಇದೆ.
ಸರ್ವಮಂಗಳ.
ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಿಕೆ ಮಹೇಶ್ವರಿ ನಮಸ್ತೆ ಸರ್ವ ದೇವತಾಭ್ಯೋ ನಮಃ.
ಹೋಗು ನೀನು ಮಾಡು ತಾತ ಪಕ್ಕ.
ಮಹಾಮಂಗಳಾರತಿ ಪೂಜಾಂ ಸಮರ್ಪಯಾಮಿ.
ತಳ್ಬೇಡ ತಳ್ಬೇಡ ಅವಳನ್ನು.
ಇಂದ್ರಿಯಾಯ ರುದ್ರಾಯ ನೀಲಕಂಠಾಯ ಶಂಭುವೆ ಅಮೃತೇಶಾಯ ಸರ್ವಾಯ ಮಹಾದೇವಾಯ ನಮಃ. ಕಲ್ಯಾಣಾತ್ಮಕಗಾತ್ರಾಯ ಕಾಮಿತಾರ್ಥಪ್ರದಾಯಿನಿ ಶ್ರೀಮದ್ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಲಂ. ಮಂಗಲಂ ಕೋಸಲೇಂದ್ರಾಯ ಮಹನೀಯ ಮಹಾಮಂಗಳಾರತಿ. ಮಧ್ಯೆ ಮಧ್ಯೆ ಆಚಮನ ಸಮರ್ಪಯಾಮಿ, ಹಸ್ತಾಪೋಕ್ಷಂ ಸಮರ್ಪಯಾಮಿ, ಪಾದಮೋಕ್ಷಂ ಸಮರ್ಪಯಾಮಿ, ಪತ್ರಪುಷ್ಪಾಣಿ ಸಮರ್ಪಯಾಮಿ, ರಕ್ಷಾಂ ಧಾರಯಾಮಿ.
ನೀನು ತಂದಿಲ್ಲ ಅಮ್ಮ.
ನಿಶ್ಚಲ್
ನೀನು ಹೇಳು, ಶುಕ್ಲಾಂಬರಧರಂ ಹೇಳ್ಕೊಮ್ಮ ನೀನು.
ಎಲ್ಲಿದ್ಯಾ?
ತಗೊಳ್ಳಿಮ್ಮ, ಮಂಗಳಾರತಿ ತಗೊಮ್ಮ.
ಸ್ವಾಮಿಗೆ ನಮಸ್ಕಾರ ಮಂಗಳಾರತಿ ತಗೊಂಡು
ತಗೋಪ್ಪ ಮಂಗಳಾರತಿ.
ರೈಟ್ ಹ್ಯಾಂಡಲ್ಲಿ. ಹಾಂ, ವೆರಿ ಗುಡ್. ಹೇಳಮ್ಮ, ಹುಷಾರ್.
ಪೂಜೆ ಎಲ್ಲ ಮುಗಿದ ನಂತರ ಏನು ದೋರ್ಬಂಧನ ಅಂತ ಕಟ್ಕೊಳ್ತೀವಿ. ಸೊ ಅದನ್ನು ಅಮ್ಮ ನನ್ನ ತಂಗಿಗೆ ಕಟ್ತಾಯಿದ್ರು. ಸೊ ನನ್ನ ತಂಗಿ ನಮ್ಮಮ್ಮನ ಕಟ್ತಾಯಿದ್ರು. ಆ್ಯಕ್ಚುಲಿ ನಂದು ನಾನು ಸರಿಯಾಗೇ ಬಂದಿಲ್ಲ ವೀಡಿಯೋ ಮಾಡ್ಕೊಂಡಿರೋದು. ಸೊ ಹಾಗಾಗಿ ಅದನ್ನು ಅಪ್ಲೋಡ್ ಮಾಡಲೇ ಇಲ್ಲ ನಾನು. ಸೊ ಪೂಜೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗ್ದಿತ್ತು. ಸೊ ಇದು ದೋರ್ಬಂಧನ ಕಟ್ಕೊಂಡು ನಾವಿನ್ನೇನು ಊಟಕ್ಕೆ ಕೂತ್ಕೋಬೇಕಾಗಿತ್ತು. ಸೊ ಎಲ್ರಿಗೂ ಫಸ್ಟು ಊಟ ಬಡಿಸ್ಬಿಟ್ಟು ಆಮೇಲೆ ನಾವು ಕೂತ್ಕೊಂಡ್ವಿ. ಸೊ ಅಪ್ಪ ನಮಗೆ ಊಟ ಬಡಿಸ್ತಾಯಿದ್ರು. ಸೊ ಅಚಿಂತ್ಯನಿಗೂ ಕೂಡ ಇದೆಲ್ಲ ಇಷ್ಟ, ಈ ಥರ ಕಟ್ಕೊಳ್ಳೋದೆಲ್ಲ ಹೆಣ್ಮಕ್ಳಿಗೆ ಹೆಂಗೆ ಇಷ್ಟನೋ ಅದೇ ಥರ ಅವನಿಗೂ ಕೂಡ ಇವೆಲ್ಲ ಇಷ್ಟ. ಒಡವೆ ಹಾಕ್ಕೊಳ್ಳೋದು ಇಷ್ಟ, ಈ ಥರ ದೂರ್ಬಂಧನ ಕಟ್ಕೊಳ್ಳೋದು ಇಷ್ಟ, ಪೂಜೆ ಮಾಡೋದು ತುಂಬ ಇಷ್ಟ. ಸೊ ನಾನು ಅದೇ ಅಂದ್ಕೊಳ್ತಾ ಇದ್ದೀನಿ, ನನಗೆ ಗಂಡು ಮಗು ಬಂದಾಗ ಅದೇ ಇಬ್ಬರು ಗಂಡು ಮಕ್ಕಳಕ್ಕೆ ಗಿಂತ ಒಂದು ಹೆಣ್ಮಗು ಆಗ್ಬೋದಾಗಿತ್ತು ಅಂತ ತುಂಬ ಅನಿಸುತ್ತೆ. ಬಟ್ ಆಗಲಿಲ್ಲ, ಇಬ್ಬರು ಕೂಡ ಗಂಡು ಮಕ್ಕಳೇ, ನೋ ಪ್ರಾಬ್ಲಮ್. ಸೊ ಇರೋದ್ರಲ್ಲಿ ಖುಷಿ ಪಡೋದು ಕಲ್ತ್ಕೋಬೇಕು ಅಲ್ವಾ? ಸೊ ಆದರೆ ನಾನೀಗ ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಸೊ ಎಸ್, ಸೊ ಇದು ಈ ದೋರ್ಬಂಧನ ಕಟ್ಟೋದಕ್ಕೆ ಸೊ ಕೆಲವೊಂದು ಪ್ರೊಸೀಜರ್ ಇರುತ್ತೆ ನೋಡಿ. ಈ ಥರ ಹಿಂಗೆ 3 ಸಲ ಹಿಂಗೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಹಿಂಗೆ ಮಾಡಬೇಕು. ಬರೀ ಕೈಯಲ್ಲಿ ಕಟ್ಕೋಬಾರ್ದು ಅಂತ ಹೇಳ್ತಾರೆ. ಅಂತಂದರೆ ಕೈಯಲ್ಲಿ ಏನಾದರೂ ಹಣ್ಣು ಇಟ್ಕೋಬೇಕು, ಇಲ್ಲ ಅಂತಂದರೆ ತೆಂಗಿನಕಾಯಿ ಇಟ್ಕೋಬೇಕು. ಇದನ್ನು ಇಟ್ಕೊಂಡು ಸೊ ಈ ಥರ ದೋರ್ಬಂಧನ ಹಿಂಗೆ ಕೆಳಗೆ ಮೇಲೆ ಒಂದು 3-4 ಸಲ ಮಾಡಿದ ನಂತರ ಅದನ್ನು ಕಟ್ಕೋಬೇಕು ಅಂತ ಕೂಡ ಹೇಳ್ತಾರೆ. ಸೊ ಇದಾದ ನಂತರ ನಮ್ಮದು ಆಲ್ಮೋಸ್ಟ್ ಪೂಜೆ ಎಲ್ಲ ಮುಗ್ದಿದ್ದರಿಂದ ಜಸ್ಟ್ ಅಮ್ಮನೂ ಆಲ್ಮೋಸ್ಟ್ ಎಲ್ಲ ಅಡುಗೆಗಳು ಮುಗಿಸಿದ್ರು. ಊಟ ಮಾಡಿ ಸಂಜೆ ಏನಿತ್ತು, ಸಂಜೆ ಅಮ್ಮ ಕತೆ ಓದಿದ್ರು, ಮತ್ತು ಪುನರ್ ಪೂಜೆ ಅಂತ ಸ್ವಲ್ಪ ದೇವ್ರಿಗೆ ಮಾತ್ರ ಪೂಜೆ ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಡೇ ಗಣೇಶನ ಪೂಜೆ ಮಾತ್ರ ತುಂಬಾ ಇರುತ್ತೆ. ಅದಕ್ಕೆಲ್ಲ ನಾವು ಸಿಕ್ಕಾಪಟ್ಟೆ ಫುಲ್ ರೆಡಿಯಾಗಿ ಬಂದಿದ್ವಿ. ಗೌರಿದಂತೂ ತುಂಬ ಏನಂತಾರೆ ಸುಸ್ತಾಗೋಗಿತ್ತು. ಅಮ್ಮ ಜಸ್ಟ್ ಕತೆ ಓದಿ ಸಾಯಂಕಾಲದ ಪೂಜೆ ಅಂತ ಮಾಡಿದ್ರು. ಸೊ ಅದೇ ನಿಶ್ಚಲು ಕೂಡ ನಮ್ಮ ಜೊತೆನೇ ಊಟಕ್ಕೆ ಕೂತ್ಕೊಂಡ, ಅವ್ರ ಜೊತೆ ಕೂತ್ಕೊಳ್ಳೇ ಇಲ್ಲ. ಸೊ ಇನ್ನು ನಾವೆಲ್ಲ ಕೂತ್ಕೊಂಡ್ಮೇಲೆ ಬಡಿಸೋರು ಯಾರೂ ಇರೋದಿಲ್ವಲ್ಲ, ಸೊ ಹಾಗಾಗಿ ಅಪ್ಪ ನಮಗೆ ಬಡಿಸ್ತಾಯಿದ್ರು. ಫಸ್ಟ್ ಇವ್ರದ್ದು ಊಟ ಆದಮೇಲೆ ನಮ್ದು ಆಗ್ತಾಯಿತ್ತು. ಸೊ ಎಲ್ಲರೂ ಕೂತ್ಕೊಂಡಿದ್ರು. ಸೊ ನೋಡಿ, ನಾವು ಆಲ್ಮೋಸ್ಟ್ ತಿನ್ನೋ ಅಷ್ಟರಲ್ಲಿ 4 o'clock ಏನೋ ಆಗಿತ್ತು ಅಂತ ಅನ್ಸುತ್ತೆ. ಹಬ್ಬದ ಸಂಭ್ರಮ ಅಂತಂದರೆ ಹಾಗೆ ಅಲ್ವಾ, ಪೂಜೆ ಮಾಡೋದ್ರಲ್ಲೇ ಟೈಮ್ ಕಳೆದೋಗುತ್ತೆ, ಊಟ ಲೇಟ್ ಆಗುತ್ತೆ. ಸೊ ಇಲ್ಲಿ ಸಾಯಂಕಾಲ ಆಯಿತು, ಎಲ್ಲ ಮುಗಿಸ್ಕೊಂಡು ಬಂದಾಗ ಅಮ್ಮ ಪೂಜೆ ಮಾಡಿ ಆರತಿ ಮಾಡಿ ದೇವರಿಗೆ ಕಥೆಯನ್ನು ಓದ್ತಾಯಿದ್ರು. ಸೊ ತುಂಬ ಲೆಂತಿ ಆಗಿಬಿಡುತ್ತೆ ಅಂತ ಇವತ್ತು ಗಣೇಶನ ಪೂಜೆ ನಾನು ತೋರಿಸ್ಲಿಲ್ಲ. ಅಬೌಟ್ 40 ಮಿನಿಟ್ಸ್ ಆಗುತ್ತೆ ಎರಡೂ ಸೇರಿ ಅಂತ ಅಂದ್ಬಿಟ್ಟು. ಸೊ ಇವತ್ತು ಗೌರಿ ಪೂಜೆದು ಮಾತ್ರ ತೋರಿಸಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ನಿಮಗೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much. ಮುಂದಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Until then, love you all, take care, bye bye.
Annapurne ಮಾತಾಯಿ, ಶಾರದ ದೇವಿ ಸಂಗೀತ ವಾಹಿನಿ, ಶಾರದ ದೇವಿ ಸಂಗೀತ ವಾಹಿನಿ, ನವದುರ್ಗೆ ನವರೂಪಧಾರಿಣಿ.
ಉಲ್ಟಾ ಮಾಡಬಾರ್ದು ಆ ಚಿಂತೆ ಬ್ಯಾಡ, ಅದು ದೇವ್ರ ಕನ್ನಡ ಉಲ್ಟಾ ಮಾಡಬಾರ್ದು. ಜನನಿ ಮಾ ಜಗದಂಬೆ
ಅನ್ನಪೂರ್ಣೆ ಮಾತಾಯಿ.
ಸಂತೋಷಚಿತ್ತರಾಗಿ ಯಾವ ವಿಧವಾದ ನ್ಯೂನ್ಯತೆಗೂ ಇಲ್ಲದೆ ಪುತ್ರ ಪೌತ್ರಾಭಿವೃದ್ಧಿಯನ್ನು ಹೊಂದುತ್ತಾರೆಯೋ ಅಂತಹ ವ್ರತವೊಂದನ್ನು ಪ್ರಪಂಚೋದ್ಧಾರಕ್ಕಾಗಿ ತಿಳಿಸಬೇಕೆಂದು ಪ್ರಾರ್ಥಿಸಲು ಪರಮೇಶ್ವರನು ಷಣ್ಮುಗನ
ಹಿಂದಿನ ಪೇಪರಲ್ಲಿ ಕೈ ಇಟ್ಕೊಂಡಿರ್ಬೇಕು, ಅವಾಗ ಈಸಿ.
ಪರಮೇಶ್ವರ ಷಣ್ಮುಗನ ಮಾತನ್ನು ಕೇಳಿ ಆನಂದದಿಂದ, ಎಲೈ ಷಣ್ಮುಗನೇ, ಒಳ್ಳೆಯ ಪ್ರಶ್ನೆಯನ್ನೇ ಮಾಡಿದೆ.
ಮಾವ, ನೀನು ಇಲ್ಲೇ ಇರ್ತೀಯ ಅವ್ರ ಹತ್ರನೇ?
ಹೇಳುವೆನು ಕೇಳು.
ಅವ್ರ ಹತ್ರ ಇರ್ತೀಯಾ?
ಜನಗಳು ಆಚರಿಸತಕ್ಕ ಈ ವ್ರತವು ಸಕಲ ಇಷ್ಟಾರ್ಥಗಳನ್ನು ಕೊಡುವುದಲ್ಲದೆ ಮಹಾಪುಣ್ಯಕರವಾದದ್ದು. ಈ ಬಗ್ಗೆ.